ನಮಸ್ಕಾರ, ಸಾಮಾನ್ಯ ಜ್ಞಾನ ರಸಪ್ರಶ್ನೆಗೆ ಸ್ವಾಗತ. ನೇರವಾಗಿ ವಿಡಿಯೋವನ್ನು ಶುರು ಮಾಡೋಣ. ಕುರ್ಕುರೆ ಪ್ಯಾಕೆಟ್ನಲ್ಲಿ ಯಾವ ಅನಿಲವನ್ನು ತುಂಬುತ್ತಾರೆ? ಉತ್ತರ ಆಪ್ಷನ್ ಎ ನೈಟ್ರೋಜನ್. ಕುರ್ಕುರೆ ಹೆಚ್ಚು ಹೊತ್ತು ತಾಜಾ ಇರುವಂತೆ ಮತ್ತು ಒಡೆದು ಹೋಗದಂತೆ ನೈಟ್ರೋಜನ್ ಗ್ಯಾಸ್ ಅನ್ನು ತುಂಬುತ್ತಾರೆ. ಬಲೂನನ್ನು ಹಾರಿಸಲು ಯಾವ ಗ್ಯಾಸ್ ತುಂಬುತ್ತಾರೆ? ಉತ್ತರ ಆಪ್ಷನ್ ಬಿ ಹೀಲಿಯಂ. ಹೀಲಿಯಂ ಅನಿಲ ಹಗುರವಾಗಿ ಇರುವುದರಿಂದ ಬಲೂನ್ಗಳು ಹಾರುತ್ತವೆ. ಅಗ್ನಿಶಾಮಕ ಯಂತ್ರದಲ್ಲಿ ಯಾವ ಗ್ಯಾಸು ತುಂಬಿಸುತ್ತಾರೆ? ಉತ್ತರ option C carbon dioxide. Carbon dioxide ಅಗ್ನಿಯನ್ನು ನಂದಿಸಲು ಸಹಾಯ ಮಾಡುತ್ತದೆ. ಲೈಟರ್ನಲ್ಲಿ ಯಾವ ಗ್ಯಾಸನ್ನು ತುಂಬುತ್ತಾರೆ? ಉತ್ತರ option A butane. Butane gas ಸುಲಭವಾಗಿ ಆವರ್ತಿಸುತ್ತದೆ ಮತ್ತು ಉರಿಯುವ ಸಾಮರ್ಥ್ಯ ಹೊಂದಿರುತ್ತದೆ. ವೈದ್ಯಕೀಯ ಉಸಿರಾಟದ ಸಲಕರಣೆಗಳಲ್ಲಿ ಯಾವ ಗ್ಯಾಸು ತುಂಬಿರುತ್ತದೆ? ಉತ್ತರ ಆಪ್ಷನ್ ಎ ಆಕ್ಸಿಜನ್. ಆಸ್ಪತ್ರೆಗಳಲ್ಲಿ ಮತ್ತು ಉಸಿರಾಟ ತೊಂದರೆಗೊಳಗಾದ ವ್ಯಕ್ತಿಗಳಿಗೆ ಆಮ್ಲಜನಕ ಅತಿ ಅವಶ್ಯವಾಗಿದೆ. ವಾಹನಗಳ ಟೈರ್ ತುಂಬಿಸಲು ಯಾವ ಗ್ಯಾಸು ಬಳಸುತ್ತಾರೆ? ಉತ್ತರ option C nitrogen. Nitrogen gas tyre ಅನ್ನು ಹೆಚ್ಚು ಕಾಲ ಗಾಳಿ ಖಾಲಿಯಾಗದಂತೆ ಕಾಪಾಡುತ್ತದೆ. ವಿದ್ಯುತ್ ಬಲ್ಬ್ನಲ್ಲಿ ಯಾವ ಗ್ಯಾಸು ತುಂಬಿರುತ್ತದೆ?
ಉತ್ತರ ಆಪ್ಷನ್ ಬಿ ಆರ್ಗಾನ್. ಆರ್ಗಾನ್ ಗ್ಯಾಸು ಬಲ್ಬ್ನ ಒಳಗಿನ ತಂತು ಬಾಳಿಕೆ ಬರುವಂತೆ ಮಾಡಿ ಹೆಚ್ಚು ಹೊತ್ತು ಬೆಳಕು ನೀಡಲು ಸಹಾಯ ಮಾಡುತ್ತದೆ. ಹಾಲಿನ ಪ್ಯಾಕೆಟ್ಗಳಲ್ಲಿ ಹಾಲು ಹಾಳಾಗದಂತೆ ಯಾವ ಗ್ಯಾಸು ಬಳಸುತ್ತಾರೆ? ಉತ್ತರ ಆಪ್ಷನ್ ಎ ನೈಟ್ರೋಜನ್. ನೈಟ್ರೋಜನ್ ಬಳಸಿ ಹಾಲು ಬ್ಯಾಕ್ಟೀರಿಯಾಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. ಸೋಡಾ ಮತ್ತು ಕಾರ್ಬೋನೇಟೆಡ್ ಡ್ರಿಂಕ್ಸ್ನಲ್ಲಿ ಯಾವ ಗ್ಯಾಸು ತುಂಬಿರುತ್ತದೆ? ಉತ್ತರ option D carbon dioxide. Carbon dioxide ಅನ್ನು ಸೋಡಾ ಮತ್ತು ತಂಪು ಪಾನೀಯಗಳಲ್ಲಿ ಬಳಸಿ ಅದರ ಸ್ಪಾರ್ಕ್ಲಿಂಗ್ ಎಫೆಕ್ಟ್ ಮತ್ತು ರುಚಿಯನ್ನು ಉತ್ತಮಗೊಳಿಸುತ್ತಾರೆ. ರಾಕೆಟ್ ಎಂಜಿನ್ನಲ್ಲಿ ಜ್ವಾಲೆಗೊಳ್ಳಲು ಯಾವ ಗ್ಯಾಸು ಬಳಸುತ್ತಾರೆ? ಉತ್ತರ option B hydrogen. Hydrogen gas ಬಹಳ ಸುಲಭವಾಗಿ ಉರಿಯುತ್ತದೆ ಮತ್ತು ರಾಕೆಟ್ ಎಂಜಿನ್ಗೆ ಬಹಳಷ್ಟು ಶಕ್ತಿ ಒದಗಿಸುತ್ತದೆ. ಐಸ್ ಪ್ಯಾಕ್ ಒಳಗೆ ಯಾವ ಗ್ಯಾಸು ತುಂಬಿರುತ್ತದೆ? ಉತ್ತರ option D ammonia. Ammonia gas ತಂಪನ್ನು ತಲುಪಿಸಲು ಸಹಾಯ ಮಾಡುತ್ತದೆ. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನೀವು ಎಷ್ಟು ಸರಿಯಾದ ಉತ್ತರಗಳನ್ನು ಹೇಳಿದ್ದೀರಿ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ ತಿಳಿಸಿ. ಧನ್ಯವಾದಗಳು.